ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ ಲಗ್ನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಸ್ಟವನ್ನೆಲ್ಲ ಒರೆಸ್ಕೊಂಡು ಒಂದು ಸಲ ಮತ್ತೆ ಕೆಲಸ ಶುರು ಮಾಡ್ತಾ ಇದ್ದೀನಿ. ರಾತ್ರಿ ಹೊತ್ತು ಒರೆಸೇ ಒರೆಸಿರ್ತೀನಿ, ಮತ್ತೆ ಒರೆಸ್ಲೇಬೇಕು ಬೆಳಗ್ಗೆ ಎದ್ದ ತಕ್ಷಣ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ನಿನ್ನೆ ವಿಡಿಯೋಗೆ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ, thank you. ಹಾಗೆ ಒಡವೆಗಳ ಬಗ್ಗೆ ನಾನು ಮಾತಾಡಿರೋದು ನಿಜ, ಖಂಡಿತ ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರೀಕರಿದ್ರೆ ಖಂಡಿತ ಕೇಳಿ, ಅವರು ಸಹ ಇದನ್ನೇ ಹೇಳೋದು. ಅಟ್ಲೀಸ್ಟ್ ಮನೆಯಲ್ಲಿ ಹಾಲಿಗಾದರೂ ಹದ್ದಿಡ್ತಾರೆ, ಇಲ್ಲ ಅರಿಶಿನ ನಮಗೆ ಗಂಜಲ ಸಿಕ್ಕಲಿಲ್ಲ ಅಂದರೆ ಅರಿಶಿನ ಹಾಕಿ ಅರಿಶಿನ ನೀರಲ್ಲಿ ತೊಳೆದಿಡ್ತಾರೆ. ಹಾಗೆ ಯಾವುದೇ ಕಾರಣಕ್ಕೂ ಗಿರಿವಿ ಇಟ್ಟಿರೋ ಒಡವೆಗಳನ್ನು ತೊಗೊಂಡೋಗಿ ಬೀರು ಒಳಗಡೆ ಇಡೋದು, ಪರ್ಸಲ್ ಹಾಕಿಡೋದು, ಕಿವಿಗೆ ಹಾಕೊಳ್ಳೋದು ಅದೆಲ್ಲ ಮಾಡಬೇಡಿ, ಮೈ ಮೇಲೆ ಧರಿಸೋದೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಬನ್ನಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಸ್ವಲ್ಪ ಮಾತುಕತೆಯನ್ನು ಮಾತಾಡ್ತಾ ಇದ್ದೀನಿ. ಕೆಲವರಿಗೆ ನನ್ನ ಮಾತು ಕೇಳಿ ಕೆಲವರಿಗೆ ಇಷ್ಟ ಆಗೋದಿಲ್ಲ, ಇನ್ನು ಕೆಲವರಿಗೆ ಜಾಸ್ತಿ ಮಾತಾಡ್ತೀರಾ ಅಂತ ಬೇಜಾರು ಆಗ್ಬೋದು. ಆ ಥರ ಬೇಜಾರು ಮಾಡ್ಕೊಳ್ಳೋರು ಖಂಡಿತ ಸ್ಕಿಪ್ ಮಾಡಿ ಬೇರೆ ವೀಡಿಯೋನ ನೋಡ್ಬೋದು ನೀವು, ಆಯಿತಾ? ಯಾಕೆಂದರೆ ಇರೋ ಸತ್ಯನ ಹೇಳಬೇಕಾದ್ರೆ ಪ್ರತಿಯೊಂದು ವಿಚಾರವನ್ನು ಬಿಡಿಸಿ ಬಿಡಿಸಿ ಹೇಳಬೇಕಾದ್ರೆ ಮಾತು ಜಾಸ್ತಿ ಅನಿಸುತ್ತೆ. ಯಾಕೆಂದರೆ ಅರ್ಧಂಬರ್ಧ ಮಾತಾಡೋಕ್ಕಾಗೋದಿಲ್ಲ. ಅರ್ಧಂಬರ್ಧ ಮಾತಾಡ್ತು ಅಂತಂದರೆ ನನ್ನ ಮನಸ್ಸು ತೃಪ್ತಿ ಆಗಲ್ಲ. ಅರ್ಧಂಬರ್ಧ ಮಾತಾಡಿದಾಗ ನೋಡ್ತಾ ಇರೋ ವೀಕ್ಷಕರು ಖಂಡಿತ ಕಮೆಂಟ್ ಹಾಕ್ತಾರೆ. ಅದು ಎಲ್ಲದಕ್ಕೂ ಉತ್ತರ ಕೊಡೋಕ್ಕೂ ಮುಂಚೆ ನಮ್ಮಿಂದ ಕೆಲವು ತಪ್ಪುಗಳು ಆಗಬಾರ್ದು ಅನ್ನೋರೆಲ್ಲ ಅಂದ್ಕೊಳ್ಳಿ. ಜಾಸ್ತಿನಾರ ಮಾತಾಡಲಿ, ಕಮ್ಮಿನಾರ ಮಾತಾಡ್ಕೊಳ್ಳಿ ಅನ್ಕೊಳ್ಳಿ ಅನ್ಕ ಕೆಲಸ ನಾನು ನನ್ನ ಕೆಲಸ ನಾನು ಮಾಡ್ತೀನಿ. ಇರಲಿ, ಪ್ರತಿಯೊಂದು ಬಿಡಿಸಿ ಹೇಳೋದು ನನ್ನ ಕೆಲಸ. ಉಪಯೋಗ ಇರೋ ಅಟ್ಲೀಸ್ಟ್ ಒಂದು ಒಬ್ರಿಗಾದರೂ ಉಪಯೋಗ ಆಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ವಿಡಿಯೋನ ನಾನು ಮಾಡ್ತೀನಿ. ಇದರಲ್ಲಿ ಯಾವುದೇ ಒಂದು ದುರುದ್ದೇಶ ಅಂತ ಖಂಡಿತ ಇಲ್ಲ. ಇದರಿಂದ ನನಗೇನೂ ಆಗಬೇಕಾಗಿಲ್ಲ. ಯಾಕೆಂದರೆ ದಿನನಿತ್ಯದ ಜೀವನದಲ್ಲಿ ಇದೆಲ್ಲನೂ ನಾವು ಅಳವಡಿಸ್ಕೊಳ್ಬೇಕಾಗುತ್ತೆ. ಅಳವಡಿಸ್ಕೊಳ್ಳಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ, ನಾವು ಪೀರಿಯಡ್ಸ್ ಆಗಿ ನಾವು ಒಂದು 5 ದಿನ ತುಂಬೋವರೆಗೂ ಅಥವಾ ಬ್ಲೀಡಿಂಗ್ ನಿಲ್ಲೋವರೆಗೂ ನಾವು ಬೀರು ಬಾಗಿಲು ತೆಗಿಬಾರ್ದು, ಅಲ್ಲಿರೋ ಒಡವೆಗಳು ಮುಟ್ಟಬಾರ್ದು, ಹೊಸ ಬಟ್ಟೆಗಳನ್ನು ಮುಟ್ಟಬಾರ್ದು ಅಂತ ಗೊತ್ತೇ ಇರೋದಿಲ್ಲ. ಸ್ನಾನ ಮಾಡ್ತಾರೆ, ಅಡುಗೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಬೀರು ಮುಟ್ಟಿದ್ರೆ ಏನಾಗುತ್ತೆ ಅಂತ ಹೇಳ್ತಾರೆ. ಎಷ್ಟೋ ಕಾರಣಾಂತರಗಳಿಂದ ನಮ್ಮ ಅದೃಷ್ಟ ಅನ್ನೋದು ನಮ್ಮ ಕೈ ತಪ್ಪೋಗ್ತಾ ಇರುತ್ತೆ. ನಾನು ಆಗಲೇ ಹೇಳಿದ್ನಲ್ವಾ, ಒಡವೆಗಳು ನಮ್ಮ ಮನೆಯಲ್ಲಿ ಇರೋದಿಲ್ಲ, ಗಿರ್ವಿ ಅಂಗಡಿಗೆ ಹೋಗುತ್ತೆ ಅಂತ. ಇದಕ್ಕೆಲ್ಲ ಕಾರಣಕರ್ತರು ಹೆಣ್ಣು ಮಕ್ಕಳೇ ಆಗಿರ್ತೀವಿ. ಅಲ್ಪ ಸ್ವಲ್ಪ ಜ್ಞಾನನ ಬೆಳೆಸ್ಕೊಳ್ಳಿ, ಅಲ್ಪ ಸ್ವಲ್ಪ ಪರೀಕ್ಷೆ ಮಾಡಿ ನೋಡಿ. ಜ್ಞಾನ ಬೆಳೆಸ್ಕೊಳ್ಳೋದು ಆಮೇಲೆ ಪರೀಕ್ಷೆ ಮಾಡಿ ನೋಡಿ, ಅದಾದ ಮೇಲೆ ಅದು ಬೇಕಾ ಬೇಡವಾ, ಅದನ್ನು ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಒಳ್ಳೇದಾ ಕೆಟ್ಟದ್ದಾ ಅಂತ ತಿಳ್ಕೊಂಡು ಆಮೇಲೆ ಅಳವಡಿಸ್ಕೊಳ್ಳಿ. ನಾನು ಹೇಳಿದ್ದನ್ನೆಲ್ಲ ನಂಬ್ಕೊಳ್ಳಿ, ಅಳವಡಿಸ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ. ಇರೋ ವಿಚಾರನ ಹೇಳ್ತೀನಿ. ಈ ಕೇಳೋದು ಬಿಡೋದು ನಿಮಗೆ ಸೇರ್ಪಟ್ಟಿದ್ದು, ಬಟ್ ಇರೋ ಸತ್ಯನ ನಾನು ಹೇಳ್ತೀನಿ ಅಷ್ಟೇ. ಇನ್ನು ವರಮಹಾಲಕ್ಷ್ಮಿ ಹತ್ರ ಬಂದು ಏನಪ್ಪ ಎಲ್ಲರೂ ವರಮಹಾಲಕ್ಷ್ಮಿ ಅಂತಂದರೆ ಗ್ರ್ಯಾಂಡಾಗಿ ಒಡವೆಗಳನ್ನು ಹಾಕೋದು, ಸೀರೆಗಳನ್ನು ಉಡಿಸೋದು, ಇನ್ನೂ ಕೆಲವ್ರ ಮನೆಯಲ್ಲಿ ಹೊಸ ಹೊಸ ನೋಟುಗಳನ್ನು ತಟ್ಟೆ ತುಂಬ ಇಡೋದು, ಇನ್ನೂ ಕೆಲವರಂತೂ ಒಂದು ಹೆಜ್ಜೆ ಮುಂದೆ ಹೊರಟೋಗ್ಬಿಟ್ಟು ಇಡೀ ಆ ವರಮಹಾಲಕ್ಷ್ಮಿ ಕೂರಿಸಿರೋ ಜಾಗ ಫುಲ್ ಹಾಲ್ ಫುಲ್ಲು ಒಂದು ದಾರದಲ್ಲಿ ಹೊಸ ಹೊಸ ನೋಟುಗಳನ್ನ ಹಾರ ಥರ ಮಾಡಿಬಿಟ್ಟು ಇಡೀ ಮನೆಯೆಲ್ಲ ಹಾಕ್ಬಿಟ್ಟಿರ್ತಾರೆ. ಒಳ್ಳೆ ನಾವು ಈ ಒಂದು ಸರ್ಕಲಲ್ಲಿ ಹಾಕಿರ್ತೀವಿ ನೋಡಿ, ಯಾವುದಾದ್ರೂ ಒಂದು ಕಾರ್ಯಕ್ರಮ ನಡೆದಾಗ ಆರೆಂಜ್ ಕಲರ್ದು ಸುತ್ತಮುತ್ತ ಎಲ್ಲ ಹಾಕಿರ್ತೀವಿ, ಬಾವುಟಗಳ ಥರ ಎಲ್ಲ ಆ ಥರ ಮಾಡಿ ಹಾಕ್ಬಿಟ್ಟಿರ್ತಾರೆ. ಎಷ್ಟು ಮಟ್ಟ ಸರಿ? ಲಕ್ಷ್ಮಿ ಅಂದರೆ ತೋರ್ಪಡಿಕೆನಾ? ಲಕ್ಷ್ಮಿ ಅಂದರೆ ತೋರಿಸೋದಾ? ಲಕ್ಷ್ಮಿ ಅಂದ್ರೇ ಪ್ರದರ್ಶನಕ್ಕಿಡೋದಾ? ಲಕ್ಷ್ಮಿ ಅಂತಂದ್ರೆ ಎಲ್ಲರೂ ನೋಡಲಿ ಅಂತನ್ನೋದಾ? ಖಂಡಿತ ಅಲ್ಲ. ಲಕ್ಷ್ಮಿ ಯಾವತ್ತೂ ಅಚ್ಚಿಟ್ಟು ಬಚ್ಚಿಟ್ಟಿ ಅಂತಲೇ ಇರಬೇಕು. ತೊಡೆ ಮರೆಯಲ್ಲಿ ಊಟ ಮಾಡು, ಯಾವತ್ತೂ ಎಲೆ ಮರಲ್ಲಿ ಬಾಳು ಬದುಕು, ಇರುವುದನ್ನು ಯಾರಿಗೂ ತೋರ್ಸೋಕೆ ಹೋಗಬೇಡ. ಮನುಷ್ಯನ ದೃಷ್ಟಿ ಎಂಥ ಬಂಡೆ ಕಲ್ಲನ್ನು ಸೀಳಿ ಹಾಕುತ್ತೆ ಅಂತ ಹೇಳ್ತಾರೆ ದೊಡ್ಡೋರ ಮಾತು. ಎಷ್ಟು ಸತ್ಯ ಅಲ್ವಾ? ಹೌದು. ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ನಿಜಕ್ಕೂ ಲಕ್ಷ್ಮಿ ಬೇಕಾಗಿರೋದು ಏನೇನು ಗೊತ್ತಾ? ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಅಕ್ಷತೆ ಕಾಳು, ಹೂವು. ಹೂವು ಸಿಗಲಿಲ್ಲ ಅಂದರೆ ಆಕೆಗೆ ಗೆಜ್ಜೆ ವಸ್ತ್ರವನ್ನು ಹಾಕಿದ್ರೆ ಸಂತೋಷ ಪಡ್ತಾಳೆ. ದೀಪ, ಅವಳು ಬೇಕಾಗಿರೋ ಒಂದು ಸಿಹಿಯಾದ ಒಂದು ಪೊಂಗಲ್, ಸಿಹಿ ಹೆಸರು ಬೇಳೆ ಹಾಕಿರೋ ಬೆಲ್ಲದಿಂದ ಮಾಡಿರೋ ಒಂದು ಸಿಹಿ ಪೊಂಗಲ್ಲು, ಎಲೆ ಅಡಿಕೆ ಜೊತೆಗೆ ದಕ್ಷಿಣೆ, ಅದ್ರ ಜೊತೆಗೆ ಒಂದು ಕಳಸ. ಬೆಳ್ಳಿದೇ ಕಳಸ ಆಗಬೇಕು ಅಂತ ಏನಿಲ್ಲ, ತಾಮ್ರದಾದರೂ ಪರವಾಗಿಲ್ಲ, ಹಿತ್ತಾಳೆದಾದರೂ ಪರವಾಗಿಲ್ಲ, ಆದರೆ ದಯವಿಟ್ಟು ಸ್ಟೀಲದ್ದು ಮಾತ್ರ ಬಳಕೆ ಮಾಡಬೇಡಿ. ಇದಿಷ್ಟು ಧೂಪ, ದೀಪ, ನೈವೇದ್ಯ, ಮಂಗಳಾರತಿ, ಜೊತೆಗೆ ನಾವೇ ಧೂಪ ಎಲ್ಲ ಹಾಕ್ತೀವಲ್ಲ, ಅದೆಲ್ಲ ಮಾಡಿದ್ರೆ ನಮ್ಮ ಲಕ್ಷ್ಮೀ ಪೂಜೆಗೆ ತುಂಬ ಪ್ರಿಯವಾದದ್ದು. ಆದರೆ ಕೆಲವರು ಲಕ್ಷ್ಮೀ ಪೂಜೆನ ಎಷ್ಟೋ ಜನ ತಪ್ಪುಗಳನ್ನು ಮಾಡ್ತಾರೆ. ಯಾವತ್ತು ಲಕ್ಷ್ಮಿಯನ್ನು ಕೆಲವರು ಏನು ಮಾಡ್ತಾರೆ, ಎರಡು ಬಿಂದಿಗೆಯನ್ನು ಇಟ್ಟು ಲಕ್ಷ್ಮಿಯನ್ನು ಕೂರಿಸ್ತಾರೆ. ಕೆಳಗಡೆ ಬಿಂದಿಗೆ ಖಾಲಿ ಇರುತ್ತೆ, ಮೇಲ್ಗಡೆ ಬಿಂದಿಗೆನಲ್ಲಿ ಲಕ್ಷ್ಮೀ ಮುಖವಾಡನ ಹಾಕಿ ಕೂರಿಸ್ತಾರೆ. ಎಷ್ಟರ ಮಟ್ಟಿಗೆ ಸರಿ ಇದು? ನಿಜಕ್ಕೂ ಎಷ್ಟರ ಮಟ್ಟಿಗೆ ಸರಿ? ನೀವು ಹಾಗೂ ಮಾಡಲೇಬೇಕು ಅನ್ನೋದಾದರೆ ಒಂದು ಮುಖವಾಡವನ್ನು ಮಾಡಿ ಇಟ್ಬಿಟ್ಟು ಮುಂದೆಗಡೆ ಒಂದು ಕಳಸವನ್ನು, ಲಕ್ಷ್ಮೀ ಮಹಾಲಕ್ಷ್ಮಿಗೆ ಪ್ರತ್ಯೇಕವಾಗಿ ಕಳಸವನ್ನು ಪ್ರತಿಷ್ಠಾಪಿಸಿ ಆಮೇಲೆ ಪೂಜೆ ಮಾಡಿ. ಆ ಥರ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಾವು ಎರಡು ಕಳಸ ಉಡಿಸ್ತೀವಿ, ನಮಗೇನೂ ತೊಂದರೆ ಆಗೋದಿಲ್ಲ ಅಂತ ಅಂತೀರ. ಆದರೆ ಎಷ್ಟು ಜನದ ಮನೆಯಲ್ಲಿ ಈ ಸಲ ನೀವು ಗ್ರ್ಯಾಂಡಾಗಿ ವರಮಹಾಲಕ್ಷ್ಮಿ ಪೂಜೆ ಮಾಡಿರ್ತೀರ, ಮುಂದಿನ ವರ್ಷದ ಒಳಗಡೆ ಕೆಲವು ಒಡವೆಗಳು ಆಟ ಆಡೋದಕ್ಕೆ ಹೋಗಿರ್ತವೆ. ಅಂದರೆ ನಾನು ಹೇಳಿದ್ನಲ್ಲ, ವೀಡಿಯೋ ಮಾಡಿದ್ನಲ್ಲ, ಅಡಮಾನ ಇಡೋದು ಅಂತ, ಅಲ್ಲಿಗೆ ಹೋಗಿರ್ತವೆ. ಕೆಲವೊಂದು ಒಡವೆಗಳನ್ನು ಕಳ್ಕೊಂಡಿರ್ತೀರ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಈ ಸಲ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ದಾ ಬೇಡವಾ, ಮಾಡೋದಕ್ಕೆ ಹೋದ ಸಲ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಮಾಡಿದೆ, ಈ ಸಲ ಅಲ್ಪ ಸ್ವಲ್ಪ ಖರ್ಚು ಮಾಡಿ ಮಾಡಿ 4 ಜನಕ್ಕಾದರೂ ಅರ್ಶಿನ ಕುಂಕುಮ ಕೊಡಬೇಕು ಅಂತ ಅಂದ್ಕೊಂಡ್ರು ದುಡ್ಡಿರೋದಿಲ್ಲ ಕೆಲವರಿಗೆ. ಇನ್ನು ಕೆಲವ್ರಿಗೆ ವರಮಹಾಲಕ್ಷ್ಮಿ ಮಾಡ್ತಾ ಇರ್ಬೇಕಾದ್ರೆ ಭಿನ್ನ ಶುರುವಾಗ್ಬಿಡುತ್ತೆ. ಕಳಸ ದಬಾಕೊಳ್ಳೋದು, ಕಳಸ ವಾರೆ ಆಗೋದು, ದೀಪ ಬಿದ್ದೋಗೋದು, ಅಥವಾ ದೀಪ ಹಾರೋಗೋದು, ಏನೋ ಒಂದು ಏನು ಅಪಶಕುನ ಅಂತ ಶಕುನಗಳು ಸರಿ ಇರೋದಿಲ್ಲ. ವರಮಹಾಲಕ್ಷ್ಮಿ ಮಾಡ್ತಾ ಇರ್ಬೇಕಾದ್ರೆ ತೋರಿಸ್ಬಿಡ್ತಾರೆ. ಕೆಲವರು ಮನೆಗಳಲ್ಲಿ ವರಮಹಾಲಕ್ಷ್ಮಿಯನ್ನು ನಿಜವಾಗ್ಲೂ ಮಾಡುವಂಥ ಅಭ್ಯಾಸ ಇರೋದಿಲ್ಲ. ಬರೀ ಕಳಸವನ್ನು ಕೂರಿಸಿ ಆ ತಾಯಿನ ಕಳಸದೊಳಗಡೆ ಏನೇನು ಹಾಕಬೇಕು ಅವರವರ ಸಂಪ್ರದಾಯ ಪ್ರಕಾರವಾಗಿ ಹಾಕಿ, ಟಿವಿನಲ್ಲಿ ನೋಡಿಕೊಂಡು ಮೊಬೈಲ್ನಲ್ಲಿ ನೋಡಿಕೊಂಡ್ರು ಯಾರೋ ಹೇಳಿದ್ರು ಅಂತ ಖಂಡಿತ ಹಾಕಕ್ಕೆ ಹೋಗಬೇಡಿ. ಅವರವರದ್ದೇ ಸಂಪ್ರದಾಯದಲ್ಲಿ ಅವರದೇ ಆದ ರೀತಿ ನೀತಿಗಳಲ್ಲಿ ಪೂಜೆಯನ್ನು ಮಾಡ್ತಾರೆ. ಅದನ್ನು ನೋಡ್ಕೊಂಡು ದಯವಿಟ್ಟು ಪೂಜೆಯನ್ನು ಮಾಡಿ, ಹೊಸದಾಗಿ ಯಾವುದನ್ನೂ ಮಾಡೋದಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ವರಮಹಾಲಕ್ಷ್ಮಿಯನ್ನೇ ಮುಖ್ಯವಾಗಿ ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ ವರಮಹಾಲಕ್ಷ್ಮಿಗೆ 4 ಜನಕ್ಕೆ ತೋರಿಸೋ ಹಾಗೆ ಪೂಜೆ ಮಾಡ್ತಿರ್ಲಿಲ್ಲ. ಒಂದು ಕಳಸ ಇಟ್ಟು ನನ್ನ ತಾಯಿಗೆ ಮುಂದೆ ಯಾರಿಗೂ ಕಂಡು ಕಾಣದೇ ಇದ್ದಂಗೆ ಒಂದು 1000ದೊಂದು, 500ಒಂದು, ಇಲ್ಲ ಒಂದು 5000ದೊಂದು ಹಾಗೆ ಸುಮ್ಮನೆ ತಟ್ಟೆಯಲ್ಲಿ ಒಂದು ಎಲೆ ಅಡಿಕೆ ಜೊತೆಗೆ ಮುಚ್ಚಿಟ್ಟು ಆಕೆಗೆ ಮುಂದೆ ಇಡ್ತಾಯಿದ್ರು ದುಡ್ಡನ್ನು, ನಿಂದು ಇದು ಅಂತಂತ, ನಿಂದು ಇದು ಅಂತ ಇಡ್ತಾಯಿದ್ರು. ಕಳಸದೊಳಗಡೆ ಚಿನ್ನದ ಏನಾದರೂ ನನ್ನ ತಾಯಿ ಮಾಡಿಸಿದ್ದು ಚಿನ್ನದ ಒಂದು ಒಂದು ಏನಾದರೂ ಒಂದು ವಸ್ತುವನ್ನು ಹಾಕ್ತಾಯಿದ್ರು. ನಾವು ಬಳಸದೇ ಇರೋ ವಸ್ತುವನ್ನು ಹಾಕ್ತಾಯಿದ್ರು. ಬಳಸಿರೋ ವಸ್ತುವನ್ನು ಯಾವತ್ತೂ ಕಳಸಕ್ಕೆ ಹಾಕಬಾರ್ದು. ಆಮೇಲೆ ವರಮಹಾಲಕ್ಷ್ಮಿ ಮಾಡಬೇಕಾದ್ರೆ ಬನ್ನಿ ಎಲ್ಲರನ್ನೂ ಹೋಗಿ ಅರ್ಶಿನ ಕುಂಕುಮ ಕೊಡ್ತೀರಾ, ಕೊಡೋದಕ್ಕೆ ಕರಿತೀರಾ, ಮಾಡ್ತೀರಾ, ವರಮಹಾಲಕ್ಷ್ಮಿನ ಕೂರಿಸ್ತೀರಾ. ವರಮಹಾಲಕ್ಷ್ಮಿ ಕೂರ್ಸೋಕ್ಕೂ ಮುಂಚೆ ಕೆಲವೊಂದು ರೀತಿಗಳ ನೀತಿಗಳನ್ನು ತಿಳ್ಕೊಬೇಕಾಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ವರಮಹಾಲಕ್ಷ್ಮಿಗೆ 2 ಬಿಂದಿಗೆ ಮೇಲೆ ಕೂರಿಸ್ಬಾರ್ದು ಅನ್ನೋದೇ ಗೊತ್ತಿರೋದಿಲ್ಲ. ವರಮಹಾಲಕ್ಷ್ಮಿ ತಾಯಿನ ನಮ್ಮನೆ ಪದ್ಧತಿ ಪ್ರಕಾರ ಮಾಡಬೇಕೋ ಮಾಡಬೇಡ್ವಾ ಅನ್ನೋದೇ ಗೊತ್ತಿಲ್ಲ. ಇನ್ನು ವರಮಹಾಲಕ್ಷ್ಮಿ ಪೂಜೆಗೆ ಬಂದವರು ಯಾರು ಬಂದು ಅರ್ಶಿನ ಕುಂಕುಮ ಬನ್ನಿ ಅಂತ ಕರಿತೀವಿ. ಬರೋರು ಯಾರೂ ಬಂದ ತಕ್ಷಣವೇ ಒಳ್ಳೇದಾಗಲಿ ಭಗವಂತ, ನನಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ, ನಿನ್ನ ನೋಡಿದೆ ತಾಯಿ ನಮ್ಮವ್ವ, ಒಳ್ಳೆ ಈ ಮನೆಗೂ ಒಳ್ಳೇದು ಮಾಡು, ನಮ್ಮ ಮೇಲೂ ಕರುಣೆ ತೋರಿಸು ಅಂತ ಯಾರೂ ಕೇಳಲ್ಲ. ಬಂದು ಕೂತಿದ್ದಂಗೆ ಓ ಅಲಂಕಾರ ಮಾಡಿದ್ರಾ, ಸೀರೆ ಎಷ್ಟು, ಓ ಯಾರು ಉಡ್ಸಿದ್ದು ಸೀರೆನ, ಹಾಂ ಹಾಂ ಚೆನ್ನಾಗಿ ಉಡ್ಸಿದ್ದಾರೆ, ಹೌದಾ, ಓ ನೆಕ್ಲೆಸ್ಸು ಅದು ಯಾರ ಕಡೆದು, ನಿಮ್ದಾ, ನಿಮ್ಮ ಮಗಳದ, ಇಲ್ಲ ನಿಮ್ಮ ಅತ್ತೆದ, ನಾದ್ನಿದ, ಚಿನ್ನದ್ದಾ, ಓ ರೆಡಿಮೇಡಾ, ಹೌದಾ, ಈ ಥರ ಪ್ರಶ್ನೆಗಳು ಕೇಳ್ತಾರೆ. ಯಾರು ನೋಡಿ ಪೂಜೆ ಮುಗಿಯೋವರೆಗೂ ಅದೇನೇ ಅದೇ. ಅದ್ರ ಜೊತೆಗೆ ಅರ್ಶಿನ ಕುಂಕುಮ ಕರೆದಿರೋರು ನಾವುಗಳು ಸುಮ್ಮನೆ ಇರ್ತೀವಾ, ಕೆಣಕ್ತೀವಿ ಅವರನ್ನು. ಹೇಗಿದೆ ಅಲಂಕಾರ, ಚೆನ್ನಾಗಿದೆಯಾ, ನಾನೆಲ್ಲ ಮಾಡಿದ್ದು, ಇವರು ಮಾಡಿದ್ದು, ಹಾಂ ಇದೇ ಹೀಗೆ ಕತ್ತಿಗೆ ನಾವು ಕುತ್ತಿಗೆಗೆ ಹಾಕಿದ್ದೀವಲ್ಲ ಅದು ಚಿನ್ನದ್ದು, ಅದು ನಮ್ಮ ಅತ್ತೆ ಮಗಳದು, ನನ್ನ ಮಗಳದು, ನಮ್ಮ ನಾದ್ನಿದು, ನಮ್ಮ ಅಮ್ಮಂದು, ಈ ಥರ ನಾವು ಹೇಳ್ತೀವಿ. ಅದು ತೋರ್ಪಡಿಕೆಯ ಪೂಜೆ ಅಂತ ಖಂಡಿತ ಆಗುತ್ತೆ. ಒಂದು ನೋಡಿದವರು ಹೊಟ್ಟೆ ಕಿಚ್ಚು ಪಡ್ತಾರೆ, ಇನ್ನು ನೋಡಿದವರು ಅಯ್ಯೋ ಇದೊಂದು ಆಡಂಬರ ಬೇಕಿತ್ತ ಅಂತಲೂ ಅಂತಾರೆ. ಒಂದು ಪೂಜೆ ಮಾಡಿ ಆಶೀರ್ವಾದ ಪಡ್ಕೊಳ್ಳೋಕ್ಕೋಸ್ಕರ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದು ಹೊರ್ತು ಅವರಿಂದ ಹೊಟ್ಟೆ ಕಿಚ್ಚು ದೃಷ್ಟಿ ಪಟ್ಕೊಂಡು ಅವ್ರ ದೃಷ್ಟಿ ಕಣ್ತಾಕಿ ಆ ತಾಯಿಗೆ ನಮ್ಮನೆಗೆ ಕೆಡಕಾಗಲಿ ಅಂತ ಮಾಡಕ್ಕೆ ಬಯಸ್ತೀರಾ, ಒಳ್ಳೇದಾಗಲಿ ಅಂತ ಮಾಡಕ್ಕೆ ಬಯಸ್ತೀರಾ, ಯೋಚನೆ ಮಾಡಬೇಕು.
ದಯವಿಟ್ಟು ವರಮಹಾಲಕ್ಷ್ಮಿ ಮಾಡಬೇಕಾದ್ರೆ ಯಾವತ್ತೇ ಆದ್ರೂ ಇನ್ನೊಬ್ರು ಕಣ್ಣು ಕುಕ್ಕೋ ಹಾಗೆ ಇಟ್ಕೊಬೇಡಿ. ಯಾವುದೇ ಆದ್ರೂ ಅಷ್ಟೇ, ಕಣ್ಣು ನೋಡಿದವ್ರ ಕಣ್ಣಿಗೆ ಎಂಥ ಬಂಡೆನೂ ಸಿಡಿಯುತ್ತೆ ಅಂತ ಆಗಲೇ ಹೇಳಿದ್ದೀನಲ್ವ. ಇನ್ನು ದೃಷ್ಟಿ ಅಂತೂ ತಾಕ್ಬಿಡ್ತು, ತಾಯಿಗೆ ದೃಷ್ಟಿ ತಾಕ್ತು ಅಂದರೆ ನೀವೇನೇ ಮಾಡಿದ್ರೂ ಕಳಿಯೋಕ್ಕಾಗೋದಿಲ್ಲ. ಹೇಳೋರಪ್ಪ ನಮ್ಮ ಗುರುಗಳು, ಸಂಜೆ ಆದ ತಕ್ಷಣ ಕೆಂಪಾರತಿ ಮಾಡಿ ಹಾಕ್ಬಿಡ್ತೀವಿ, ಎಲ್ಲ ದೃಷ್ಟಿ ಹೊಟ್ಟೋಗುತ್ತೆ ಅಂತ ಹೇಳ್ತೀರ. ನೀವು ಕೆಂಪಾರತಿ ಅಲ್ಲ, ನೀವೇನೇ ಮಾಡಿದ್ರೂ ದೃಷ್ಟಿ ತಾಕಿದ್ರೆ ಹೋಗೋದಲ್ಲ. ಒತ್ತಲ್ಲದ ಒತ್ತಿನಲ್ಲಿ ದೃಷ್ಟಿ ತಾಕ್ತು ಅಂದರೆ ತಿಪ್ಪರ್ಲಾಗ ಹಾಕಿದ್ರೂ ಕಳಿಯೋಕ್ಕಾಗೋದಿಲ್ಲ. ಹಣಕಾಸಿನ ಮೇಲೆ ಹೊಡೆತ ಬೀಳುತ್ತೆ. ವ್ಯವಹಾರಗಳು ಮನೆಯಲ್ಲಿ ಗಂಡಸಿನ ಜೇಬಿಗೆ ಕತ್ರಿ, ಹೆಂಗಸಿನ ಒಡವೆಗೆ ಕತ್ರಿ, ಮನೆಯಲ್ಲಿ ಗಂಡ ಹೆಂಡತಿ ಕಿತ್ತಾಟ, ಇದು ಫಿಕ್ಸ್ ತಿಳ್ಕೊಂಬಿಡಿ. ಹೆಣ್ಮಕ್ಳು ದೃಷ್ಟಿ ತಾಕ್ತು ಅಂತಂದರೆ, ನನ್ನ ತಾಯಿ ದೃಷ್ಟಿ ತಾಕ್ತು ಅಂದರೆ ಅದಂತೂ ಫಿಕ್ಸು. ಮತ್ತು ಬಿಸ್ನೆಸ್ಸಲ್ಲಿ ಲಾಸು, ವ್ಯವಹಾರಗಳಲ್ಲಿ ಕೈಯೆಲ್ಲ ಕೈ ಸುಟ್ಕೊಳ್ತೀರಾ, ಬೇಕಾದಷ್ಟು ತೊಂದರೆಗಳಾಗುತ್ತೆ. ಕೆಲವೊಬ್ಬರುಗಳಿಗೆ ಈ ವರ್ಷ ವರಮಹಾಲಕ್ಷ್ಮಿ ತುಂಬ ಗ್ರ್ಯಾಂಡಾಗಿ ಮಾಡಿರ್ತಾರೆ, ಮುಂದಿನ ಸಲಿಗೆ ಮಾಡೋಕ್ಕೆ ಆಗೋದಿಲ್ಲ, ದುಡ್ಡೇ ಇರೋದಿಲ್ಲ. ಹೇಳ್ಕೊತಾರೆ, ಅಯ್ಯೋ ಆ ತಾಯಿ ನಮಗೆ ಪರೀಕ್ಷೆ ಮಾಡೋಕೆ ಕೊಟ್ಟಿರೋದು, ನನ್ನ ತಾಯಿ ಪರೀಕ್ಷೆ ಮಾಡೋಕ್ಕೋಸ್ಕರ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಸಾಲ ಮಾಡಿ ಎಲ್ಲ ಪೂಜೆ ಮಾಡ್ತಾರೆ. ಆ ತಾಯಿ ಪರೀಕ್ಷೆ ಮಾಡೋದಕ್ಕಲ್ಲ ಯೋಚನೆ ಮಾಡಬೇಕು ನಾವು. ಆ ತಾಯಿ ಶೃಂಗಾರ ಹೆಂಗೆ ಮಾಡಿದ್ವಿ, ಯಾರು ನಮ್ಮ ಮನೆಗೆ ಬಂದು ಇದೇನು ಇದೇನು, ಇದು ಯಾರ್ದು, ಇದು ಎಷ್ಟು ಗ್ರಾಮ್ ಇದೆ, ಎಷ್ಟು ದುಡ್ಡಾಯಿತು, ಎಲ್ಲಿ ಮಾಡಿಸಿದ್ರಿ, ಏನು ಅಂತ ಯಾರು ಕೇಳಿದರು, ಯಾರು ದೃಷ್ಟಿ ತಾಕಿದೆ ಅಂತ ಯಾರಾದರೂ ಯೋಚನೆ ಮಾಡ್ತೀರಾ ವರಮಹಾಲಕ್ಷ್ಮಿ ಹಬ್ಬದಲ್ಲಿ? ಖಂಡಿತ ಮಾಡೋದಿಲ್ಲ. ಆಗ ಅನಾಹುತಗಳು ತುಂಬ ತುಂಬಾ ಇದೆ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಮಾಡಬೇಕಾದ್ರೆ ನಮ್ಮನೆ ಸಂಪ್ರದಾಯದಂತೆ ಮಾಡೋದನ್ನು ಕಲಿಬೇಕು. ಹೊಸ ಸಂಪ್ರದಾಯ ಅಂತೂ ಖಂಡಿತ ಪಾಲನೆ ಮಾಡೋಕ್ಕೆ ಹೋಗಬೇಡಿ. ಅದರ ಜೊತೆಗೆ ನಾವು ನೆರೆಹೊರೆಯವ್ರನ್ನ ಅರಿಶಿನ ಕುಂಕುಮ ಕರೆದ ಮೇಲೆ ಹೊರಗಡೆ ಯಾವುದೇ ಕಾರಣಕ್ಕೂ ನಾವು ಪೂಜೆ ಮಾಡಿರ್ತೀವಲ್ಲ ಆ ಜಾಗಕ್ಕೆ ಬರೋ ಹಾಗೆ ಮಾಡ್ಕೋಬೇಡಿ. ಕೆಲವ್ರಿಗೆ ಜಾಗ ಇರೋದಿಲ್ಲ, ಬಾಗಿಲು ನೇರವಾಗಿ ವರಮಹಾಲಕ್ಷ್ಮಿನ ಕೂರಿಸಿರ್ತಾರೆ. ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಬೀದಿಲಿ ಹೋಗೋರ್ ಕಣ್ಣು, ಬಾಗಿಲು ಒಳಗಡೆ ಬರ್ತಕ್ಕಂತಹ ಯಾವುದೇ ಒಂದು ವ್ಯಕ್ತಿ ಕಣ್ಣು ಡೈರೆಕ್ಟಾಗಿ ಆ ಒಂದು ತಾಯಿ ಮೇಲೆ ಬಿದ್ದಾಗ ತುಂಬ ಬೇಗ ದೃಷ್ಟಿ ಆಗುತ್ತೆ. ಆ ತಾಯಿಗೆ ದೃಷ್ಟಿ ಆದರೆ ಕಳೆಯೋದು ಕಷ್ಟ. ಹಾಗಾಗಿ ಯಾವತ್ತೂ ಸ್ವಲ್ಪ ಮರೆ ತೆರೆ ಅನ್ನೋದನ್ನು ಇರಲಿ ತಾಯಿ ಕೂರಿಸ್ಬೇಕಾದ್ರೆ. ಕೆಲವರು ಗೊತ್ತಿಲ್ಲ, ನಾವು ಮುಟ್ಟಾಗೋ ಟೈಮ್ ಇರುತ್ತೆ, ಮಾತ್ರೆ ತಗೊಂಡು ಪೂಜೆನೂ ಹಾಗೆ ಮಾಡಿರ್ತೀವಿ. ಕಳಸ ಕದಲಿಸೋ ಟೈಮಲ್ಲಿ ಡೇಟ್ ಆಗಿಬಿಡ್ತಾರೆ. ಕೆಲವರು 3 ದಿನ 5 ದಿನ ಕಳಸ ಇಟ್ಟಿರ್ತಾರೆ. ಇಲ್ಲ ಅಂತಂದರೆ ಇವತ್ತು ಪೂಜೆ ಮಾಡ್ತೀವಿ, ನಾಳೆ ಇವತ್ತು ಸಂಜೆ ಕಳಸನ ಕದಲಿಸಿ ಮಲಿಕೊಂಡಿರ್ತೀವಿ, ಬೆಳಿಗ್ಗೆ ಆದ ತಕ್ಷಣ ಡೇಟ್ ಆಗಿರ್ತೀವಿ. ಅವಾಗೇನು ಮಾಡ್ತಾರೆ, ಅಕ್ಕಪಕ್ಕದವ್ರನ್ನ ಕರೆಸಿ ಒಂಚೂರು ದೀಪ ಹಚ್ಬಿಟ್ಟು ಕಳಸನ ಸ್ವಲ್ಪ ತೆಗೆದ್ಬಿಟ್ಟು ಅಕ್ಕಿನೆಲ್ಲ ತೆಗೆದು ತುಂಬ ಇಟ್ಬಿಡು ಅಂತ ಹೇಳ್ತಾರೆ. ದಯವಿಟ್ಟು ಅಂಥ ಕೆಲಸನ ಯಾರ ಕೈಲೂ ಮಾಡ್ಸೋಕ್ಕೆ ಹೋಗಬೇಡಿ. ಆದರೆ ನಿಮ್ಮ ಮನೇಲಿರೋ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಳ ಕೈಲಾಗಲಿ ನೀವೇ ಹೇಳ್ಕೊಟ್ಟು ಮಾಡಿಸಿ. ಇಲ್ವಾ ಈ ಸಲ ನೀವು ಡೇಟ್ ಪೂರ್ತಿ ಮುಗಿಸ್ಕೊಂಡು ಮುಂದಿನ ವಾರ ನೀವು ವರಮಹಾಲಕ್ಷ್ಮಿ ಈ ವಾರ ಮಾಡೋಕ್ಕಾಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಮುಂದಿನ ವಾರ ನೆಕ್ಸ್ಟ್ ಶುಕ್ರವಾರ ವರಮಹಾಲಕ್ಷ್ಮಿ ಆಗಿ ನೆಕ್ಸ್ಟ್ ಶುಕ್ರವಾರಕ್ಕೆ ನೀವು ವರಮಹಾಲಕ್ಷ್ಮಿ ಹಬ್ಬನ ನೀವು ಮಾಡ್ಕೋಬೋದು.
ಏಕೆಂದರೆ ನಾನು ಆಗಲೇ ಹೇಳ್ದಂಗೆ ಬೇರೆಯವ್ರ ಕೈಯಲ್ಲಿ ಏನನ್ನೂ ಮುಟ್ಟಿಸ್ಬಾರ್ದು, ಹೊರಗಡೆಯವ್ರ ಕೈಯಲ್ಲಿ. ಅರ್ಥ ಆಯ್ತಾ? ಇನ್ನು ವರಮಹಾಲಕ್ಷ್ಮಿ ಆ ಹಬ್ಬದಲ್ಲಿ ಅರ್ಶಿನ ಕುಂಕುಮ ಕರೆದಿರ್ತಕ್ಕಂತಹ ವ್ಯಕ್ತಿಗಳನ್ನು ಡೈರೆಕ್ಟಾಗಿ ಅವ್ರ ಕಾಲು ತೊಳೆಯಲ್ಲ, ಏನು ತೊಳೆಯಲ್ಲ, ಚಪ್ಪಲಿ ಹಾಕ್ಕೊಂಡು ಬಂದಿರ್ತಾರೆ. ಡೈರೆಕ್ಟಾಗಿ ಮನೆಯೊಳಗಡೆ ನೀವು ಕರಿತೀರಾ, ಬನ್ನಿ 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 ಅರ್ಶಿನ ಅಕ್ಷತೆ ಕಾಳು ಹಾಕಿ ದೇವ್ರಿಗೆ ಅಂತ ಕಳಸಕ್ಕೆ ಅಕ್ಷತೆ ಕಾಳು ಹಾಕಿಸ್ತೀರಾ. ಎಷ್ಟರ ಮಟ್ಟ ಸರಿ ಅದು? ನಿಮ್ಮದು ಕರೆಕ್ಟ್ ಅನಿಸುತ್ತಾ? ನೀವೇ ಯೋಚನೆ ಮಾಡಿ. ಖಂಡಿತ ಆ ಥರ ಮಾಡಬೇಡಿ. ಅವ್ರು ಬಂದ ತಕ್ಷಣ ಒಂದು ಕಡೆ ಕೂರೋಕೆ ಹೇಳಿ, ಅವ್ರು ಕೂತ್ಕೋತಾರೆ. ಎಲ್ಲೋ ನಿಮ್ಮ ಮನೆ ಎಲ್ಲಿ ಜಾಗ ಇದೆಯೋ ಅಲ್ಲಿ ಕೂರಿಸಿ ಒಂದೆರಡು ನಿಮಿಷ ಆದ ಮೇಲೆ ನಿಮಗೆ ನಂಬಿಕೆ ಇದ್ದರೆ, ಈ ವ್ಯಕ್ತಿಗಳಿಂದ ಏನೂ ತೊಂದರೆ ಇಲ್ಲ ಅಂದರೆ ಮಾತ್ರ ಅಕ್ಷತೆ ಕಾಳು ಹಾಕ್ಸಿ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಯಾರ ಕೈಯಲ್ಲೂ ಅಕ್ಷತೆ ಕಾಳು ಹಾಕ್ಸೋಕೆ ಹೋಗಬೇಡಿ. ನೀವು ಪೂಜೆ ಮಾಡಿರೋ ಅಂಥ ಕಳಸಕ್ಕೆ ಅಕ್ಷತೆ ಕಾಳು ಹಾಕ್ಸೋದಕ್ಕೆ ಹೋಗಬೇಡಿ. ಒಳ್ಳೆ ಮನಸ್ಸಿಂದ ಯಾರೂ ಅಕ್ಷತೆ ಕಾಳನ್ನು ಹಾಕ್ಸೋಕ್ಕೆ ಹಾಕೋದಿಲ್ಲ. ಅವ್ರೇನಾದರೂ ನೋಡೋ ಬಯಸಿದ್ರೆ ಮಾತ್ರ ತೋರಿಸಿ, ನಮ್ಮನೆ ಈ ಥರ ಕಳಸ ಅಂತ. ಕೆಲವ್ರು ಹಾಡ್ಕೋಬೋದು, ಏನು ಸಿಂಪಲಾಗಿ ಮಾಡಿದ್ದೀರಾ, ನಮ್ಮ ಮನೇಲಿ ಹಾಗೆ ಮಾಡಿದ್ದಾರೆ, ಅವ್ರ ಮನೇಲಿ ಈ ಥರ ಪೂಜೆ ಮಾಡಿದ್ದಾರೆ, ಇವ್ರ ಮನೇಲಿ ಈ ಥರ ಪೂಜೆ ಮಾಡಿದ್ದಾರೆ, ಅಯ್ಯೋ ಅವ್ರ ಮನೇಲಿ ಹೆಂಗೆ ಈ ದೀಪಲ ಕಂಬ ಇಷ್ಟೆತ್ತರ ಇತ್ತು, ಆ ಕಳಸ ಹಿಂಗಿತ್ತು, ಅಯ್ಯೋ ಕುತ್ತಿಗೆಲಿ ವಜ್ರದ ಹಾರನೇ ಇತ್ತು ಅಂತ ಹೇಳ್ಬೋದು. ನೀವು ಅದಕ್ಕೆ ಮನಸ್ಸು ನೋವು ಮಾಡ್ಕೋಬೇಡಿ. ಸಿಂಪಲಾಗಿ ಪೂಜೆ ಮಾಡಿದ್ದೀನಲ್ಲ ಅಂತ ಖಂಡಿತ ನೋವು ಮಾಡ್ಕೋಬೇಡಿ. ನಿಮ್ಗೆ ಅವತ್ತಿಗೆ ಒಳ್ಳೇದಾಗೋದು. ಯಾವತ್ತಿಗೆ ಗೊತ್ತಾ, ಅವ್ರು ಸಿಂಪಲಾಗಿ ಅವ್ರ ಮನೇಲಿ ಹಂಗಿತ್ತು, ನಿಮ್ಮ ಮನೇಲಿ ಹಿಂಗಿದೆ ಅಂತ ಯಾವಾಗ ಅಂತಾರೋ ಅವತ್ತಿಗೆ ನಿಮ್ಗೆ ಒಳ್ಳೇದಾಗೋದು. ಮುಖ್ಯವಾಗಿ ಅಮ್ಮನಿಗೆ ಬೇಕಾಗಿರೋದು ಏನೇನು ಅಂತ ಲೀಸ್ಟ್ ಮಾಡ್ಕೊಂಬಿಡಿ. ನಮ್ಮನೆ ಸಂಪ್ರದಾಯ ಹೇಗಿದೆ ಅಂತ ಲೀಸ್ಟ್ ಮಾಡ್ಕೊಳ್ಳಿ. ನಮ್ಮ ಸಂಪ್ರದಾಯದಲ್ಲಿ ಸೀರೆ ಉಡಿಸ್ಬೋದಾ ಉಡಿಸ್ಬಾರ್ದಾ, ಚೇರ್ ಮೇಲೆ ಸಪ್ರೇಟಾಗಿ ಚೇರಲ್ಲಿಟ್ಟು ನನ್ನ ತಾಯಿ ಮುಖವಾಡ ಹಾಕಿ ನಾವು ಕೂರಿಸ್ಬೋದಾ, ಎಲ್ಲನೂ ತಿಳ್ಕೊಂಡು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ. ಅರ್ಥ ಆಯ್ತಲ್ಲ? ಕೆಲವರು ಮನೆಗಳಲ್ಲಿ 2 ಕಳಸ ಪೂಜಿಸೋ ಹಾಗಿಲ್ಲ, 3 ಕಳಸ ಪೂಜಿಸೋ ಹಾಗಿಲ್ಲ ಅನ್ನೋದಿರುತ್ತೆ. ಹೆಂಗೆ ಅಂತಂದರೆ, ಮನೆ ದೇವ್ರ ಪೂಜೆದು ಒಂದು ಕಳಸ ಆಗಿರುತ್ತೆ, ಮದುವೆ ಮುಂಜಿ ಅಂತ 2 ಕಳಸ ಆಗಿರುತ್ತೆ, ಮೂರನೇದು ವರಮಹಾಲಕ್ಷ್ಮಿ ಕಳಸ ಆಗಿರುತ್ತೆ. ಮೂರನೇದು 3 ಕಳಸಗಳನ್ನ ಒಂದು ವರ್ಷದಲ್ಲಿ 3 ಕಳಸ ಪೂಜಿಸಬಾರ್ದು. ಇದನ್ನು ಯೋಚನೆ ಮಾಡ್ಕೊಂಡು ಕಳಸ ಕೂರಿಸಿ. ಈಗ ನಮ್ಮ ಮನೆಗಳಲ್ಲೂ ಹಾಗೆ, ಈ ವರ್ಷ ನಾನು ನಮ್ಮ ಮನೆ ದೇವರ ಹಬ್ಬದ್ದು ಕಳಸ ಕೂರಿಸ್ತೀನಿ, ವರಮಹಾಲಕ್ಷ್ಮಿ ಹಬ್ಬದ್ದು ಕೂರಿಸ್ತೀನಿ. ಮದುವೆ ಬಂದ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ನಾವು ಏನು ಮಾಡ್ತೀವಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಕಳಸ ಕೂರಿಸ್ಬೇಕಾದ್ರೆ, ಅಥವಾ ಮದುವೆ ಈ ಸಲ ಮದುವೆ ಬಿದ್ದಿದೆ 3 ಕಳಸ ಆಗುತ್ತೆ ಅನ್ನೋದಾದರೆ, ಯಾವುದಾದ್ರೂ ಒಂದು ಕಳಸಕ್ಕೆ ನಾವು ವರಮಹಾಲಕ್ಷ್ಮಿ ಹಬ್ಬದಕ್ಕೆ ನವಧಾನ್ಯಗಳನ್ನು ತುಂಬಿ ಕಳಸವನ್ನು ಕೂರಿಸ್ತೀವಿ, ನೀರು ತುಂಬ್ದಿರ. ಕಾರಣ ಏನಂತಂದರೆ 3 ಕಳಸ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇದನ್ನೆಲ್ಲ ತಿಳ್ಕೊಂಡು ಕಳಸವನ್ನು ಕೂರಿಸಿ. ಮನೆಯಲ್ಲಿ 3 ಕಳಸವನ್ನು ಇಡೋ ಹಾಗಿಲ್ಲ ವರ್ಷದಲ್ಲಿ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಮನೆ ವರ್ಷಕ್ಕೊಂದ್ಸಲಿ ಪೂಜೆ ಮಾಡ್ತೀರಾ, ಕಳಸಗಳು ಇಡಬೇಕಾಗುತ್ತೆ, ಎಲ್ಲಾನು ಲೆಕ್ಕ ಹಾಕ್ಕೊಂಡೇ ನೀವು ವರಮಹಾಲಕ್ಷ್ಮಿ ಪೂಜೆನ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ತುಂಬ ಕಷ್ಟಗಳು ಅನುಭವಿಸ್ಬೇಕಾಗುತ್ತೆ, ತುಂಬ ಭಿನ್ನಗಳನ್ನು ಅನುಭವಿಸ್ಬೇಕಾಗುತ್ತೆ. ತಾಯಿನ ಅಲಂಕಾರಕ್ಕೋಸ್ಕರ ಇಟ್ಕೋಬೇಡಿ. ಬಿಂದಿಗೆಯನ್ನು ಕೂರಿಸ್ಬೇಕಾದ್ರೆ ಕೆಳಗಡೆ ಬಿಂದಿಗೆ ಅರ್ಧ ಬಿಂದಿಗೆ ನೀರು ತುಂಬಿರ್ತಾರೆ, ಇಲ್ಲ ಖಾಲಿ ಬಿಂದಿಗೆಯನ್ನು ಇಟ್ಟಿರ್ತಾರೆ.
ಹೌದಲ್ವಾ? ಒಂದು ಕೆಳಗಡೆ ಖಾಲಿ ಬಿಂದಿಗೆ ಮೇಲ್ಗಡೆ ಕಳಸವನ್ನು ಕೂರಿಸಿರ್ತಾರೆ, ಇಲ್ಲ ಎರಡು ಬಿಂದಿಗೆಗೂ ನೀರು ತುಂಬಿ ಕಳಸವನ್ನು ಕೂರಿಸ್ತಾರೆ. ಎಷ್ಟು ಮಟ್ಟಿಗೆ ಸರಿ? ನನ್ನ ತಾಯಿ ಅಲಂಕಾರ ಪ್ರಿಯ ಒಪ್ಕೊಳ್ಳೋಣ, ಆದರೆ ತಪ್ಪು ಅಲಂಕಾರ ಮಾಡೋ ಬರದಲ್ಲಿ ಕೆಲವು ತಪ್ಪುಗಳನ್ನು ನಾವು ಮಾಡಬಾರ್ದು. ತಪ್ಪುಗಳನ್ನು ಮಾಡಿದಾಗ ದೇವರ ಶಾಪಕ್ಕೆ ನಾವು ಗುರಿ ಹಾಕ್ತೀವಿ ಅನ್ನೋದನ್ನು ನಾವು ಮರ್ತುಕೊಂಡ್ಬಿಟ್ಟಿದ್ದೀವಿ. ಇವತ್ತು ನಿನ್ನಲ್ಲಿ ಬೇರೆಯವ್ರನ್ನ ನೋಡಿ ಬೇರೆಯವ್ರನ್ನ ಮೆಚ್ಚಿಸ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾವು ಪೂಜೆ ಮಾಡ್ತಾ ಇದ್ದೀವಾ? ಈ ಸೀರೆ ಹೇಗಿದೆ, ಈ ಬ್ಲೌಸ್ ಹೇಗಿದೆ ನೋಡಿ ಅನ್ನೋಕ್ಕೋಸ್ಕರ ಪೂಜೆ ಮಾಡ್ತಿದ್ದೀವಾ, ಇಲ್ಲ ನಮಗೋಸ್ಕರ ನಾವು ಪೂಜೆ ಮಾಡ್ತಿದ್ದೀವಾ ಅನ್ನೋದು ತಿಳ್ಕೊಬೇಕು. ನಮ್ಮನೆ ಹೆಣ್ಮಗಳನ್ನ ನಾವು ಎಷ್ಟು ಹಚ್ಚಿಟ್ಟು ಬಚ್ಚಿಟ್ಟು ಅವಳಿಗೆ ಬುದ್ಧಿವಾದ ಹೇಳಿ ಅವಳಿಗೆ ಶೃಂಗಾರ ಬಂಗಾರ ಮಾಡಿದಾಗ ಯಾರು ಕಣ್ ತಾಗುತ್ತೋ, ಯಾರು ನನ್ನ ಮಗಳ ಕಡೆ ಕಣ್ಣು ಹಾಕಿದಾರೋ ಅಂತ ನಾವು ಯಾವ ರೀತಿ ನಮ್ಮ ಮಗಳನ್ನ ಹಚ್ಚಿಟ್ಟು ಬಚ್ಚಿಟ್ಟು ಸಾಕ್ತೀವೋ ಅದೇ ರೀತಿ ನಮ್ಮ ಮನೆ ಮಹಾಲಕ್ಷ್ಮಿನ ಹಚ್ಚಿಟ್ಟು ಬಚ್ಚಿಟ್ಟು ನಾವು ಇಟ್ಕೋಬೇಕು. ತೋರ್ಪಡಿಕೆಗೋಸ್ಕರ ಖಂಡಿತ ಪೂಜೆ ಮಾಡಬೇಡಿ. ಬೇಕಿದ್ದರೆ ನಿಮ್ಮ ಮನೆ ಹಿರೀಕರು ಕೇಳ್ಕೊಬೋದು, ಇಲ್ಲ ಅಂತಂದರೆ ನೀವು ಪರ್ಸ್ನಲಾಗಿ ಹೋಗಿ ಯಾವ ಟಿವಿನಲ್ಲೂ ಕುತ್ಕೊಂಡು ನೋಡಬೇಡಿ. ನೀವು ಪರ್ಸ್ನಲಾಗಿ ಹೋಗಿ ನಿಮ್ಮ ಮನೆಯಲ್ಲಿ ನಿಮಗೇ ಅಂತ ನಿಮ್ಮ ಫ್ಯಾಮಿಲಿಗೆ ಅಂತ ಒಬ್ಬರು ಪುರೋಹಿತರುಗಳಿರ್ತಾರೆ, ಇಲ್ಲಾಂದರೆ ನಿಮ್ಮ ಗ್ರಾಮದಲ್ಲಿ ಯಾವ್ದಾದ್ರು ಪುರೋಹಿತರು ಪೂಜೆ ಮಾಡೋರು ಬಂದೇ ಬರ್ತಾರಲ್ವ, ಅವ್ರನ್ನ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಹೇಳ್ತಾರೆ. ಅವ್ರಿಷ್ಟು ನೀವು ಕೇಳಬೇಕಾಗಿರೋದು ಹೆಂಗೆ ಅಂತಂದರೆ, ನಿಜವಾಗಿಯೂ ಸಿಂಪಲ್ಲಾಗಿ ನನ್ನ ತಾಯಿ ನನಗೆ ಒಲಿಯೋ ಹಾಗೆ ತೋರ್ಪಡಿಕೆಗಲ್ಲದೆ ಆಡಂಬರವಿಲ್ಲದೆ ವರಮಹಾಲಕ್ಷ್ಮಿ ಪೂಜೆನ ಹೆಂಗೆ ಮಾಡೋದು ಗುರುಗಳೇ, ನಮಗೇನು ಗೊತ್ತಿಲ್ಲ, ಹೆಂಗೆ ಮಾಡೋದು ಅಂತ ಕೇಳಿ ನೋಡಿ, ಅವ್ರು ಎಲ್ಲವನ್ನೂ ಹೇಳ್ತಾರೆ. ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ ಮೊದಲನೇದಾಗಿ ನನ್ನ ತಾಯಿ ಏನೇನು ಬೇಕು ಏನೇನು ಬೇಡ ಎಲ್ಲವನ್ನೂ ಮಾಡ್ಕೊಳ್ಳಿ. ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಪ್ರತಿಯೊಂದು ಎಲ್ಲಾನು ಮಾಡ್ತಾರೆ. ಎಲ್ಲನೂ ಮಾಡಿ ಎಲ್ಲ ಆದ ಮೇಲೆ ರಾತ್ರಿ ಕಳಸವನ್ನು ಕದಲಸೋ ಟೈಮಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡ್ತಾರೆ. ಕಳಸವನ್ನು ಎಡಕ್ಕೆ ತಿರುಗಿಸ್ಬೇಕಾ ಬಲಕ್ಕೆ ತಿರುಗಿಸ್ಬೇಕಾ, ನನ್ನ ಕಡೆ ಆದರೆ ಬಲಕ್ಕಾಗುತ್ತೆ, ಅವ್ರ ಕಡೆಗಾದರೆ ಎಡಕ್ಕಾಗುತ್ತೆ, ಹೆಂಗೆ ತಿರುಗಿಸ್ಬೇಕು ಅನ್ನೋದೇ ಅವ್ರಿಗೆ ಗೊತ್ತಿರೋದಿಲ್ಲ. ಆದರೆ ಒಂದು ತಿಳ್ಕೊಳ್ಳಿರಿ, ನಾವು ನಿಂತಾಗ ನಮ್ಮ ಎಡಭಾಗ ಏನಿರುತ್ತೋ ಅದು ದೇವಿಯ ಬಲಭಾಗ ಬರುತ್ತೆ. ನಮ್ಮ ಎಡಕೈ ಭಾಗ ಬರೋ ಜಾಗದಲ್ಲಿ ದೇವಿಯ ಬಲಭಾಗ ಬರುತ್ತೆ. ಬಲಕ್ಕೆ ತಿರ್ಸಿ ಮತ್ತು ಎಡಕ್ಕೆ ತಿರ್ಸಿ ಮತ್ತೆ ಬಲಕ್ಕೆ ತಿರುಗಿಸಿ ನಿಲ್ಲಿಸಿ. 3 ಸರಿ ತಿರುಗಿಸ್ಬೇಕು ಅಂದ್ಬಿಟ್ಟು 3 ಸತಿ ತಿರ್ಸೋಕೆ ಹೋದರೆ ತಪ್ಪಾಗುತ್ತೆ. ಇವೆಲ್ಲವನ್ನು ತಿಳ್ಕೊಬೇಕಾಗತ್ತೆ. ಪ್ರತಿಯೊಂದನ್ನು ಕೂಲಂಕುಷವಾಗಿ ತಿಳ್ಕೊಂಡು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ. ದೇವರಿಗೆ ಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಒಂದು ತಾಮ್ರದ ಚೊಂಬು, ಅರಿಶಿನ, ಕುಂಕುಮ, ಅಕ್ಷತೆ ಕಾಳು, ಹೂವು, ಎಲೆ, ಅಡಿಕೆ, ಗೆಜ್ಜೆ ವಸ್ತ್ರ, ಅದರ ಜೊತೆಗೆ ಬಳೆ, ಹಣ್ಣು, ಕಾಯಿ, ಪೂಜೆ ಸಾಮಾನು ಗೊತ್ತಲ್ಲ, ಪೂಜೆ ಸಾಮಾನು ಗಂಧ ಆಗಿರ್ಬೋದು, ವಿಭೂತಿ ಆಗಿರ್ಬೋದು, ನಿಮ್ಮ ಮನೆ ದೇವ್ರಿಗೆ ಏನು ಅನುಗುಣವಾಗಿರುತ್ತೆ ಅದು ಪೂಜೆ ಸಾಮಾನು, ಒಂದು ರವಕೆ ಕಣ ಬಳೆ ಹಾಕೊಳ್ಳಿ, ಒಂದು ರವಕೆ ಕಣ ಇಟ್ಕೊಳ್ಳಿ. ನನ್ನ ತಾಯಿಗೆ ಕೊಟ್ಟಿರೋ ಅಷ್ಟು ನಿಮ್ಮ ಮನೇಲಿ ಏನು ಒಡವೆ ಇದೆ ಅದನ್ನು ಒಂದು ತಟ್ಟೆಗೆ ಹಾಕಿಡ್ಬೋದು. ಅಥವಾ ನನ್ನ ತಾಯಿಗೆ ನಮಗೆ ತೆಂಗಿನಕಾಯಿಗೆಲ್ಲ ಸ್ವಲ್ಪ ಹಾಕುವಂಥ ಅಭ್ಯಾಸ ಗೊತ್ತಿದೆ ನನಗೆ ಅದೆಲ್ಲ ಅಂತ ಅನ್ನೋದು, ಅದೇ ಆ ತಾಯಿಗೆ ಹಾಕ್ಬೋದು. ಇಲ್ಲ ತಟ್ಟೆಲಿಟ್ಟು ಸ್ವಲ್ಪ ದುಡ್ಡು ಒಡವೆ ಇಟ್ಟು ತಾಯಿ ನಿಂದು ಕಣಮ್ಮ ಇದು ನೀನು ಕೊಟ್ಟಿರೋದು, ಇದು ನಿನ್ನ ಪೂಜೆ ಅಂತ ಇಡ್ಬೋದು.
ಅರ್ಥ ಆಯ್ತಲ್ಲ ನಾನು ಹೇಳಿದ್ದು? ನನ್ನ ತಾಯಿಗೆ ಹೊಸ ಸೀರೆಯನ್ನು ತಂದಿಡ್ತೀರ, ಪಕ್ಕದಲ್ಲಿ ಇಟ್ಟು ಪೂಜೆಯನ್ನು ಮಾಡಿ. ಯಾವತ್ತು ನೆಲದಲ್ಲಿ ಇಡಬೇಡಿ, ಹಲಗೆಯ ಮೇಲೆ ಇಟ್ಟೇ ಪೂಜೆ ಮಾಡಬೇಕು. ಹಲಗೆ ಮೇಲೆ ಇಡೋಕ್ಕೂ ಮುಂಚೆ ಹಲಗೆನ ತೊಳೆದು ಹಲಗೆಗೆ ಅರಿಶಿನ ಪೂರ್ತಿ ಸಂಪೂರ್ಣವಾಗಿ ತಳಭಾಗದಲ್ಲಿ ಮೇಲ್ಗಡೆ ಹಲಗೆ ಕಾಲುಗಳಿಗೆಲ್ಲ ಅರಿಶಿನ ಸವರಿ, ಆಮೇಲೆ ಕುಂಕುಮ ಇಟ್ಟು ಅದಕ್ಕೆ ರಂಗೋಲಿ ಬಿಟ್ಟು, ಆ ರಂಗೋಲಿಗೆ ಒಂದು ಅಕ್ಷತೆ ಕಾಳು ಹೂವು ಇಟ್ಟು ಅರಿಶಿನ ಕುಂಕುಮ ಇಟ್ಟು ಆಮೇಲೆ ಕಳಸವನ್ನು ಇಡಬೇಕು. ಕಳಸದೊಳಗಡೆ ಏನೇನು ಹಾಕಬೇಕು ಫಸ್ಟ್ ಅದನ್ನು ತಿಳ್ಕೊಳ್ಳಿ. ಯಾಕೆ ನಮ್ಮನೆ ಪದ್ಧತಿನೇ ಬೇರೆ ಇದೆ, ಕಳಸದೊಳಗಡೆ ಏನೇನು ಹಾಕಬೇಕು ಅಂತ ಆ ಪದ್ಧತಿಗಳನ್ನು ತಿಳ್ಕೊಳ್ಳಿ. ಅದಾದಮೇಲೆ ಎಲೆ, ಆಮೇಲೆ ಕಣ್ಣು ಕಾಣಬಾರ್ದು. ತೆಂಗಿನಕಾಯಿಗೆ ಕಣ್ಣು ಇರುತ್ತೆ, ಮೂರು ಕಣ್ಣು, ಅದು ಕಾಣದೇ ಇರೋ ಹಾಗೆ ತೆಂಗಿನಕಾಯಿನ ತಗೊಳ್ಳಿ, ಆರಿಸ್ಕೊಳ್ಳಿ. ಆ ತೆಂಗಿನಕಾಯಿಗೆ ಸಂಪೂರ್ಣವಾಗಿ ಅರಿಶಿನ ಬಳಿದು ಅರಿಶಿನ ಹಚ್ಚಿ ನಿಮ್ಗೆ ಇಷ್ಟ ಬಂದಿರೋ ಆಕಾರದಲ್ಲಿ ಕಣ್ಣು ಬಿಡ್ತೀರಾ, ಮೂಗು ಬಿಡ್ತೀರಾ, ಏನು ಮಾಡ್ತೀರಾ ಅದನ್ನು ಮಾಡಿ. ಗೆಜ್ಜಸ್ತ್ರ ಹಾಕಿ ಘಮಘಮಾನೋ ಮಲ್ಲಿಗೆ ಹೂವನ್ನು ಹಾಕಿ ನನ್ನ ತಾಯಿಗೆ ಅಕ್ಷತೆ ಕಾಳಾಕಿ ತುಪ್ಪದ ದೀಪ ಹಚ್ಚಿ ತುಪ್ಪದಿಂದ ಮಾಡಿರೋ ನೈವೇದ್ಯವನ್ನು ಇಟ್ಟು ನೀವು ದೇವರು ಕೈ ಮುಗಿದ್ರೆ ಸಾಕು ಕಣ್ರಿ. ನಾನು ಅರ್ಚನೆ ಮಾಡಬೇಕು, ನನ್ನ ತಾಯಿ ವಿಗ್ರಹ ಇಲ್ಲ, ಏನು ಮಾಡಲಿ? ಏನಿಲ್ಲ, ಒಂದು 4 ಸ್ಪೂನ್ ಅರಿಶಿನ ಒಂದು ಬಟ್ಲಿಗೆ ಹಾಕೊಳ್ಳಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಉಂಡೆ ಮಾಡ್ಕೊಳ್ಳಿ, ಬಿಗಿಯಾಗಿರಲಿ ಉಂಡೆ. ಅದೇ ನಮ್ಮವ್ವ ತಾಯಿ ಮಹಾಲಕ್ಷ್ಮಿ ಸ್ವರೂಪ ಅಂತ ಒಂದು ವಿಳ್ಯದ ಮೇಲೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಮತ್ತೆ ಇಟ್ಟು ಆ ಉಂಡೆಗೆ, ಅರಿಶಿನದ ಉಂಡೆಗೆ ಅಕ್ಷತೆ ಕಾಳು ಹಾಕಿ ಹೂವು ಹಾಕಿ ನೀವು ಅರಿಶಿನ ಅದರಲ್ಲೇ ನೀವು ಅರ್ಚನೆ ಮಾಡ್ಕೋಬೋದು. ಅರ್ಚನೆ ಮಾಡಿರೋ ಕುಂಕುಮವನ್ನು ಯಾರಿಗೂ ಕೊಡೋಕೆ ಹೋಗ್ಬೇಡಿ. ನಿಮ್ಮ ಮನೆ ಮಂದಿ ಬಿಟ್ಟರೆ ಹೊರಗಡೆಯವ್ರಿಗೆ ಕೊಡೋ ಹಾಗಿಲ್ಲ. ಇದನ್ನೆಲ್ಲ ತಿಳ್ಕೊಳ್ಳಿ ನೀವು. ನೀವಾದರೂ ಅಷ್ಟೇ, ಬೇರೆಯವ್ರ ಮನೆಗೆ ನಾವು ಹೋಗ್ತಾ ಇದ್ದೀವಿ ಅರ್ಶಿನ ಕುಂಕುಮಕ್ಕೆ ಅಂದರೆ ಹೋಗಿ ಫಸ್ಟು ಕೈಕಾಲು ತೊಳೆಯೋ ಅಂಥ ಹೊರಗಡೆ ಯಾವತ್ತೇ ಆಗಲಿ ಒಂದು ಚೊಂಬಲ್ಲಿ ನೀರಿಟ್ಟಿರಪ್ಪ, ಒಂದು ಬಕೆಟಲ್ಲಿ ನೀರು ಹಾಕಿಟ್ಬಿಡಿ, ಬರ್ತಿರೋದಂಗೆ ಸ್ವಲ್ಪ ಕೈಕಾಲು ತೊಳ್ಕೊ ಬನ್ನಿ ಅಂತ ಹೇಳ್ಬಿಡಿ. ಬೆಸ್ಟ್ ಆ್ಯಂಡ್ ಬೆಸ್ಟ್, ಚಪ್ಪಲಿ ಕಾಲಲ್ಲಿ ಮನೆಯೊಳಗಡೆ ಕರ್ಕೋಬೇಡಿ, ಅದನ್ನು ಮಾತ್ರ ಹೇಳ್ತೀನಿ. ದೀಪ ಹಾರದೇ ಇರೋ ಹಂಗೆ ನೋಡ್ಕೊಳ್ಳಿ, ನಿಜಕ್ಕೂ ದೀಪನ ಹಾರದೇ ಇರೋ ಹಂಗೆ ನೋಡ್ಕೊಳ್ಳಿ. ಮುಸ್ಸಂಜೆ ಟೈಮಲ್ಲಿ ಬಾಗಿಲು ಕಸ ಗುಡಿಸಿ ನೀರು ಹಾಕೋದನ್ನು ಮರಿಬೇಡಿ ಹಬ್ಬದ ದಿನ. ದೀಪ ಹಚ್ಚಿಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಕೈ ತುಂಬ ಬಳೆ ಹಾಕೋದನ್ನು ಮರಿಬೇಡಿ. ನಿಮ್ಮ ಮನೇಲಿರೋ ಒಡವೆಗಳನ್ನು ನೀವು ಧರಿಸೋದನ್ನು ಮರಿಬೇಡಿ. ಏನು ನಿಮ್ಮ ಗಂಡ ಏನು ಮಾಡಿಸಿದಾರೋ ಅದನ್ನೆಲ್ಲನೂ ಹಾಕ್ಕೊಳ್ಳಿ. ನನ್ನ ತಾಯಿಯ ಅಲ್ಲೇ ಬರೋ, ನಿಮ್ಮಲ್ಲೇ ಇರೋದು. ಮುತ್ತೈದೆ ಹೆಂಗಸ್ನಲ್ಲಿ ಮುತ್ತೈದೆ ಅನ್ನೋದಕ್ಕಿಂತ ಹೆಣ್ಮಕ್ಳು ಎಲ್ಲರಲ್ಲೂ ಮಹಾಲಕ್ಷ್ಮಿ ಇದ್ದಾರೆ ಖಂಡಿತವಾಗ್ಲೂ ಸ್ನೇಹಿತರೆ. ಎಲ್ಲ ಹೆಣ್ಮಕ್ಳಲ್ಲೂ ಖಂಡಿತ ಎಲ್ಲ ಪ್ರತಿಯೊಂದು ಹೆಣ್ಣು, ಅದು ಮುದುಕಿಯಾಗಿರಲಿ, ಹುಡುಗಿಯಾಗಿರಲಿ, ಅಥವಾ ಗಂಡ ಇರೋರಾಗಿರಲಿ, ಇಲ್ಲದೇವರಾಗಿರಲಿ, ಮಹಾಲಕ್ಷ್ಮಿ ಎಲ್ಲ ಹೆಣ್ಮಕ್ಳಲ್ಲೂ ಇರ್ತಾಳೆ. ಮನೇಲಿ ಏನು ಎಷ್ಟೇ ಕೆಲಸ ಇರಲಿ, ಕೆಲಸ ಎಲ್ಲ ಮುಗಿದಾದ್ಮೇಲೆ ನಾನು ಶೃಂಗಾರ ಬಂಗಾರ ಮಾಡ್ಕೊತೀನಿ ಅನ್ನೋದಲ್ಲ. ಹೊಸ ಸೀರೆ ಉಟ್ಕೊಂಡೆ ಅಡುಗೆ ಮಾಡಿ, ಮೈ ತುಂಬ ಬಟ್ಟೆ ಒಡವೆಗಳನ್ನು ಹಾಕೊಂಡು ಅಡುಗೆ ಮಾಡಿ, ನೀವು ಅಚ್ಚುಕಟ್ಟಾಗಿ ತಲೆ ತುಂಬ ಹೂವು ಮುಡ್ಕೊಂಡು ಅಡುಗೆ ಮಾಡಿ, ಬಳೆ ಎಲ್ಲ ಹಾಕೊಂಡು ಅಡುಗೆ ಮಾಡಿ. ಎಷ್ಟು ಲಕ್ಷಣ ಮನೆಯಲ್ಲಿ ಗಲಗಲ ಗಲ ಅಂತಿರುತ್ತೆ. ಲಕ್ಷ್ಮಿ ಎಲ್ಲಿರ್ತಾಳೆ? ನಮ್ಮಲ್ಲೇ ಇರೋದಲ್ವಾ? ನಾವು ಯಾಕೆ ಎಲ್ಲ ನೈಟಿ ಹಾಕೊಂಡು ಎಲ್ಲ ಕೆಲಸ ಆದಮೇಲೆ ಆಗ ಅರ್ಶಿನ ಕುಂಕುಮ ಕೊಡೋ ಹೊತ್ತಲ್ಲಿ ಓಡೋಗಿ ಗುಡುಗುಡುಗುಡು ಅಂತ ಓಡೋಗಿ ಎಲ್ಲ ಡ್ರೆಸ್ ಮಾಡ್ಕೊಳ್ಳೋದು, ಆ ಕೆಲಸ ಮಾಡಬೇಡಿ. ಬೆಳಿಗ್ಗೆಯಿಂದನೂ ನನ್ನ ತಾಯಿಗೆ ಹೆಂಗೆ ಅಲಂಕಾರ ಮಾಡ್ತೀರೋ ಹಂಗೆ ನೀವು ಅಲಂಕಾರ ಮಾಡ್ಕೊಂಡು ಚೆನ್ನಾಗಿರಿ ಅಂತ ಹೇಳ್ತೀನಿ. ಹೌದು ಸ್ನೇಹಿತರೆ, ವರಮಹಾಲಕ್ಷ್ಮಿ ಅಂದರೆ ಅಷ್ಟೊಂದು ಆಡಂಬರ ಅಲ್ಲ, ಆಕೆ ನಮ್ಮ ಜೀವನಕ್ಕೆ ಆಡಂಬರ ಆಗಬೇಕು. ನೋಡಿದವ್ರಿಗೆ ಕಣ್ಣಿಗೆ ಆಡಂಬರವಾಗಿ ಆಕೆ ಕಾಣಿಸ್ಬಾರ್ದು. ನಮ್ಮನೆ ಮಕ್ಕಳು ನಮಗೆ ಲಕ್ಷಣವಾಗಿ, ಈಗ ನಮ್ಮ ಮನೆ ಮಕ್ಕಳು ನಾವು ಲಕ್ಷಣವಾಗಿ ನಮ್ಮ ಕಣ್ಣಿಗೆ ಚೆನ್ನಾಗಿ ಹೇಗೆ ಕಾಣಿಸ್ಬೇಕು ಅವರು ಅಂತ ಅಂದ್ಕೋತೀವೋ ಅದೇ ರೀತಿ ನಮ್ಮ ಮನೆ ಹೆಣ್ಮಕ್ಳನ್ನ ಬೇರೆಯವ್ರು ನೋಡಿದ್ರೆ ನಾವು ಸುಮ್ಮನೆ ಇರ್ತೀವಾ? ಚೆನ್ನಾಗಿದ್ದಾಳೆ ನಾನು ನೋಡ್ತೀನಿ ಅಂದರೆ ಬಿಟ್ಬಿಡ್ತಾರೆ ಅಪ್ಪ ಅಮ್ಮ ಅಣ್ಣ ತಮ್ಮದಿರು? ಏನು ಮಾಡ್ತಾರೆ ಹೇಳಿ? ಅದೇ ಥರ ನಮ್ಮ ಮನೆ ಮಹಾಲಕ್ಷ್ಮಿ ಮೇಲೆ ಯಾರ ಕಣ್ಣು ಹಾಕಬಾರ್ದು. ನಿಜವಾಗ್ಲೂ ಬೇಕಾದ್ರೆ ತುಂಬ ಜನಗಳ ಮನೆಯಲ್ಲಿ ಇದು ನಡೆದಿದೆ. ನನ್ನ ವಿಡಿಯೋ ನೋಡೋರು ಪ್ರತಿಯೊಬ್ಬರು ಒಬ್ಬರಲ್ಲ ಒಬ್ಬರು ನೀವು ಖಂಡಿತ ಕಮೆಂಟ್ ಹಾಕ್ತೀರಾ, ಹೌದಕ್ಕ ನಾನು ಹೋದ ಸಲ ನಾನು ಪೂಜೆ ಮಾಡಿದೆ, ನಾನು ಈ ಸಲ ನನಗೆ ಕಷ್ಟ ಆಯಿತು, ನಾನು ಇದಕ್ಕೆ 2 ವರ್ಷದಿಂದ ಪೂಜೆ ಮಾಡಿದ್ದೆ, ಮತ್ತು ನೆಕ್ಸ್ಟ್ ಇಯರಿಂದ ನಾನು ಪೂಜೆ ಮಾಡೋಕ್ಕಾಗ್ತಿಲ್ಲ, ನೀವು ಹೇಳಿದ್ದೆಲ್ಲ ಕರೆಕ್ಟು ಅಂತ ಹೇಳ್ತೀರಾ. ಹೌದು, ನಾವು ಬೇರೆಯವ್ರ ಮನೆಗೆ ಹೋದಾಗ್ಲೂ ಫಸ್ಟು ಅವ್ರನ್ನ ಕೇಳಿ, ಫಸ್ಟು ಅಪ್ಪ ಸ್ವಲ್ಪ ನೀರು ಕೊಡಮ್ಮ ಕಾಲು ತೊಳ್ಕೊತೀನಿ ಅಂತ ಕಾಲು ತೊಳ್ಕೊಂಡು ನೀವು ಅವ್ರ ಮನೆಗೆ ಹೋಗಿ 1-2 ನಿಮಿಷ ಕೂತಿದ್ದು, ನಿಮ್ಮ ಮನೆ ಮಹಾಲಕ್ಷ್ಮಿ ತೋರಿಸೋವಂಥ, ನಿಮ್ಮ ಮನೆ ಲಕ್ಷ್ಮೀ ಪೂಜೆ ಕೂರಿಸಿದ್ದೀರ ಲಕ್ಷ್ಮಿನ ತೋರಿಸೋವಂಥ ಪದ್ಧತಿ ಇದೆಯಾ ನಿಮಗೆ ಅಂತ ಕೇಳ್ಬಿಟ್ಟು ನೋಡಿ. ಕೇಳ್ದೇ ನೋಡೋಕೆ ಹೋಗಬೇಡಿ. ಎಲ್ಲಿ ಕೂರಿಸಿದ್ದೀರಾ ನೋಡಿ ನೋಡೋಣ ಅಂದ್ಕೊಂಡು ಹೋಗಬೇಡಿ. ಕೆಲವೊಬ್ಬರು ಮನೆಗಳಲ್ಲಿ ಲಕ್ಷ್ಮಿನ ತೋರಿಸುವಂತಹ ಪದ್ಧತಿಗಳು ಇರುವುದಿಲ್ಲ. ಯಾಕೆಂದರೆ ನಮ್ಮ ಮನೆಗಳಲ್ಲಿ ಲಕ್ಷ್ಮಿಯನ್ನು ತೋರಿಸೋವಂಥ ಪದ್ಧತಿ ಇಲ್ಲ. ಲಕ್ಷ್ಮೀ ಪೂಜೆಗೆ ನಾವು ಕಡಲೆ ಹಿಟ್ಟನ್ನೇ ಮಾಡಬೇಕು. ಲಕ್ಷ್ಮೀ ಪೂಜೆಯನ್ನು ರಾತ್ರಿ 9 ಗಂಟೆ ಮೇಲೆ ಲಕ್ಷ್ಮೀ ಪೂಜೆಯನ್ನು ನಾವು ಮಾಡ್ತಕ್ಕಂಥದ್ದು. ಅದಕ್ಕೆ ಹೇಳೋದು, ನಮ್ಮ ಮನೆಯ ರೀತಿ ರಿವಾಜುಗಳನ್ನು ನಾವು ನೋಡಿ ಕಲಿಬೇಕು. ಲಕ್ಷ್ಮಿಯನ್ನು ನಾವು ಯಾವತ್ತೂ ತಿಜೋರಿ ಅಂದರೆ ಕಬ್ಬಿಣದ ಪೆಟ್ಟಿಗೆ ಒಳಗಡೆನೆ ಕೂರಿಸ್ತೀವಿ, ಇಲ್ಲಾಂದರೆ ಗಾಡ್ರಾಜ್ ಬೀರಿನಲ್ಲೇ ಕೂರಿಸುವಂಥ ಪದ್ಧತಿ ನನ್ನ ಮನೇಲಿದೆ. ನನ್ನ ಮನೇಲಿ ಅದೇ ಇರೋದು. ಗಾಡ್ರಾಜ್ ಬೀರೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ಲಕ್ಷ್ಮೀ ಗಣಪತಿ ಸರಸ್ವತಿ ಫೋಟೋನ ಇಟ್ಟು ಅದರ ಮುಂದೆ ಕಳಸ ಇಟ್ಟು ಪೂಜೆ ಮಾಡುವಂಥ ಪದ್ಧತಿ ನಮ್ಮ ಮನೆಯಲ್ಲಿದೆ. ಯಾರ್ಯಾರ ಮನೆಯಲ್ಲಿ ಏನೇನು ಪದ್ಧತಿ ಅನುಸಾರಿಸ್ತೀರೋ ಆ ಅನುಸಾರವಾಗಿ ಮಾಡಿ. ಯಾರ್ದೋ ಮನೇಲಿ ಮಾಡಿದ್ರು, ಯಾರ್ದೋ ಮನೇಲಿ ನೋಡಿದೆ ಅಂತ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಆ ನನ್ನ ತಾಯಿಗೆ ದೃಷ್ಟಿನ ತೆಗಿಬೇಕಾದ್ರೆ ಜೋಪಾನವಾಗಿ ನೋಡ್ಕೊಂಡು ತೆಗೀರಿ, ಯಾರ ಕೈಲೂ ತೆಗಿಸ್ಬೇಡಿ. ಸುಮಾರು ಹೆಚ್ಚು ಕಡಿಮೆ ಎಲ್ಲ ಪೂಜೆ ಆದ ನಂತರ ರಾತ್ರಿ ಹೊತ್ತು ಎಲ್ಲ ಬಂದು ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಹೋದ್ಮೇಲೆ ರಾತ್ರಿ ಹೊತ್ತು ತೆಗೀರಿ. ಕಳಸವನ್ನು ಕದಲಿಸಿದ ಮೇಲೂ ಸಹ ಏನು ಮಾಡಬೇಕು, ಕಳಸದ ನೀರನ್ನು ಯಾವ ರೀತಿ ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ನಾನು ನಾಳೆನೇ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆಂದರೆ ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ ಎಲ್ಲೆಲ್ಲಿಗೆ ಪ್ರೋಕ್ಷಣೆ ಮಾಡಬೇಕು. ಕಳಸದ ನೀರನ್ನು ಎತ್ಕೊಂಡೋಗ್ತಾರೆ, ಕಾಲುವೆ ಬಿಡ್ತಾರೆ, ಕೆರೆ ಬಿಡ್ತಾರೆ, ಬಾವಿಗೆ ಹಾಕ್ತಾರೆ. ಅದೇ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಮುಖ್ಯವಾಗಿ ತಾಯಿಗೆ ಕಳಸಕ್ಕೆ ಮುಖ್ಯವಾಗಿ ತಾಳಿ ಅಂತ ಅರ್ಶಿನ ಕೊನೆ ಕಟ್ಟೇ ಇರೋದಿಲ್ಲ ಎಷ್ಟೋ ಜನ, ಹಾಗೆ ಪೂಜೆ ಮಾಡಿರ್ತಾರೆ. ಇವೆಲ್ಲ ತಪ್ಪುಗಳು ನಡೆದೋಗ್ಬಿಡುತ್ತೆ ಪೂಜೆನಲ್ಲಿ. ಸಂಪೂರ್ಣವಾಗಿ ಯಾರೂ ಪೂಜೆ ಮಾಡೋಕ್ಕಾಗಲ್ಲ, ಒಂದಲ್ಲ ಒಂದು ಮರ್ತೇ ಮರ್ತಿರ್ತೀವಿ. ಆದರೆ ಮುಖ್ಯವಾಗಿ ಬೇಕಾಗಿರೋದನ್ನು ಯಾವತ್ತೂ ಮರೆಯೋಕ್ಕೆ ಹೋಗಬೇಡಿ. ಏನೇನು ಬೇಕೋ ನನ್ನ ತಾಯಿಗೆ ಅಂತ ಈಗಲಿಂದನೇ ಲೀಸ್ಟ್ ಮಾಡ್ಕೊಂಡು ನೀವು ಹೊರಟೋಗ್ಬಿಟ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈಸಿ ಆಗಿಬಿಡುತ್ತೆ ಅಂತ ಹೇಳ್ತೀನಿ. ಮುಟ್ಟು ಮೈಲಿಗೆ ಇದ್ದ ಮಾತ್ರ ಅಯ್ಯೋ ಮಾತ್ರೆ ತಿನ್ಕೊಂಡು ಮಾಡ್ತೀನಿ, ಅಯ್ಯೋ ಇನ್ನೂ ಸ್ವಲ್ಪ ದಿನ ಇದ್ದೆ, ಒಂದು ಡೌಟ್ ಮೇಲೆ ಮಾಡೋದು, ಮುಟ್ಟಾದಮೇಲೆ ಬೇರೆಯವ್ರ ಕೈಲಿ ಕಳಸ ಅಂದರೆ ಅದನ್ನೆಲ್ಲನೂ ದೇವ್ರಿಗೆ ಇಟ್ಟಿರುವಂಥ ವಸ್ತುಗಳನ್ನ ತೆಗೆಸೋದು, ಅದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಇದು ಎರಡನೇ ಸಲ ನಾನು ಹೇಳ್ತಾ ಇದ್ದೀನಿ, ಯಾಕೆಂದರೆ ನನ್ನ ಕೈಯಿಂದ ಬೇರೆಯವ್ರು ಮಾಡಿಸಿದ್ದಾರೆ, ಆ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಮನಸ್ಸಿಗೆ ನಿಮ್ಮ ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಕೊಟ್ಟು ಅಕ್ಷತೆ ಕಾಳನ್ನ ಹಾಕ್ಸಿ ದೇವ್ರಿಗೆ. ಹೆಣ್ಮಕ್ಳು ಪುಟ್ಟ ಪುಟ್ಟ ಮಕ್ಳು ಏನಾರು ನಿಮ್ಮ ಮನೆಗೆ ಅರ್ಶಿನ ಕುಂಕುಮ ಎಳ್ದಾಗ ಬಂದಿರ್ತಾರಲ್ವ, ತಾಯಿ ಅಮ್ಮಂದಿರ ಜೊತೆಯಲ್ಲಿ ಆ ಮಕ್ಕಳ ಕೈಲಿ ಅಕ್ಷತೆ ಕಾಳು ಕೊಟ್ಟು ಕಳಸಕ್ಕೆ ಹಾಕ್ಸಿ, ತುಂಬಾ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಅತಿಯಾಗಿ ಮಾತಾಡಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ, ಕೂಲಂಕುಷವಾಗಿ ಎಲ್ಲನೂ ಮಾತಾಡಿದ್ದೀನಿ ಅಂತ ನಾನು ಅನ್ಕೋತೀನಿ. ಕೆಲವ್ರಿಗೆ ಬೇಜಾರಾಗುತ್ತೆ ನಾನು ಮಾತಾಡೋದು, ಯಾಕೋ ಮಾತು ಓವರ್ ಆಯಿತು, ಮಾತು ಕಮ್ಮಿ ಹಾಡು ಅಂತ ಹೇಳ್ತಾರೆ. ಕಮ್ಮಿ ಹೆಂಗಾಡೋದು? ಅರ್ಧಂಬರ್ಧ ನುಂಗ್ಕೊಂಡು ಮಾತಾಡೋಕ್ಕಾಗಲ್ಲ ನನಗೆ, ಏನು ಮಾಡೋಕ್ಕಾಗಲ್ಲ, ಇರಲಿ ಬಿಡಿ. ಅದು ಅವ್ರವ್ರಿಗೆ ಸೇರ್ಪಟ್ಟಿದ್ದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಇನ್ನು ಕೆಲವ್ರಿಗೆ ನಮ್ಮ ಮಾತುಗಳು ಕೇಳೋಕ್ಕೆ ಇಷ್ಟ ಆಗೋದಿಲ್ಲ. ಇನ್ನು ಕೆಲವರು ಸಿಟ್ಟಿದೆ, ಮುಖ ತೋರಿಸೋಲ್ಲ, ಮಾತಾಡ್ತಾರೆ ಅಂತ. ನಾನು ನಮ್ಮ ಮನೆಯವ್ರಿಗೆ ನಮಗೆ ಗೌರವ ಕೊಡಬೇಕಲ್ವ, ಅವ್ರ ಮಾತು ನಾನು ಕೇಳಬೇಕಲ್ವ, ಆ ಕಾರಣದಿಂದ ಹೇಳ್ತಿದ್ದೀನಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.